ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಪೂಜಾ. ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತಿನ ವ್ಲಾಗ್ನ ಈಗ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ನ ಈವ್ನಿಂಗ್ ಆಗಿದೆ, ಒಂದು ಸಿಕ್ಸ್ ಓ ಕ್ಲಾಕ್ ಆಗಿದೆ. ಈಗ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ಇವತ್ತು ಸ್ವಲ್ಪ ಹೊರಗಡೆ ಹೋಗಿ ಒಂದು ರೌಂಡ್ ಸುತ್ತ ಸುತ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀನಿ. ಡೈಲಿ ಮನೆಯಲ್ಲೇ ಇದ್ದಿದ್ದು ಬೇಜಾರಾಗುತ್ತಲ್ವ, ಹಾಗಾಗಿ ಸ್ವಲ್ಪ ಐಟಮ್ಸ್ ಸಹ ತೊಗೋಬೇಕಾಗಿತ್ತು. ಹಂಗೆ ಇದೇನು ಗಂದಿಗೆ ಅಂಗಡಿ ಅಂತಾರಲ್ಲ, ಅಂದರೆ ಎಲ್ಲನೂ ಇಟ್ಕೊಂಡಿದ್ದಾರೆ. ಪೂಜೆ ಸಾಮಾನು ಮತ್ತು ಕಿಚನ್ ಐಟಮ್ಸು ಎಲ್ಲನೂ, ಡೆಕೋರೇಷನ್ ಐಟಮ್ಸು ಎಲ್ಲನೂ ಇಟ್ಕೊಂಡಿದ್ದಾರೆ ಇಲ್ಲಿ. ಇಲ್ಲಿ ಸ್ವಲ್ಪ ಚಾಪೆ ಆ ಥರದ್ದನ್ನು ತೊಗೋಬೇಕಾಗಿತ್ತು. ಆಲ್ರೆಡಿ ನಮ್ಮ ಮನೇಲಿ ಇದ್ವು, ಯಾರಾದರೂ ಬಂದರೆ ಶಾರ್ಟೇಜ್ ಬರ್ತವೆ ಅಂತ ಹೇಳ್ಬಿಟ್ಟು ಇರಲಿ ಅಂತ ಹೇಳ್ಬಿಟ್ಟು ಚಾಪೆ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದ್ವಿ. ಆ್ಯಂಡ್ ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಹಾಗೆಯೇ ಮನೇಲಿದ್ದು ಇದ್ದು ಬೇಜಾರಾಗುತ್ತಲ್ವ, ಹಂಗಾಗಿ ಒಂದು ರೌಂಡ್ ಹೋಗಿ ಹಿಂಗೆ ಸುತ್ತಾಡ್ಕೊಂಬಂದೆ. ಮನಸ್ಸಿಗೂ ಕೂಡ ಸ್ವಲ್ಪ ರಿಲ್ಯಾಕ್ಸ್ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಹಾಗೆಯೇ ಒಂದು ರೌಂಡ್ ಸುತ್ತಾಕೊಳ್ಳೋಣ ಅಂತ ಬಂದ್ವಿ. ಹಾಗೆಯೇ ಇಲ್ಲಿ ನಮ್ಮ ಮನೆಯವರು ಚಾಪೆನ ನೋಡ್ತಾಯಿದ್ರು. ಹಾಗೆಯೇ ಇಲ್ಲಿ ಹೊರ್ಗಡೆ ಮಲ್ಲಿಗೆ ಹೂವಿನ ಗಿಡನ ಸಹ ಇಟ್ಕೊಂಡಿದ್ರು ಚಿಕ್ಕದು. ತುಂಬಾ ಚೆನ್ನಾಗಿತ್ತು. ಚಿಕ್ಕ ಗಿಡ ಆದ್ರೂ ಎಷ್ಟೊಂದು ಮೊಗ್ಗುಗಳು ಇದ್ವು.
ಸೊ ಬಿಸಿ ಬಿಸಿ ಬೋಂಡ. ಇದೇನು ಸಮೋಸನಾ?
ಆನಿಯನ್ ಸಮೋಸ.
ಏನು ಯಾವ್ಯಾವ ಥರ ಬೋಂಡಗಳು ಇವೆಲ್ಲನ?
ಮಿಕ್ಸ್ ಹಾಕಿದ್ದಾರೆ ಎಲ್ಲ. ಒಂದು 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 ಮೆಣಸಿನ್ಕಾಯಿ, ಆಲೂಗಡ್ಡೆ ಬೋಂಡ, ಒಂದು ವಡೆ.
ಮೆಣಸಿನ್ಕಾಯಿ ಬೋಂಡ, ಈರುಳ್ಳಿ ಬೋಂಡ, ಇದೇನು ಆಲೂಗಡ್ಡೆ ಬೋಂಡ. ಇದು ವಡೆ ಇರಲಿಲ್ಲ, ಮಸಾಲೆ ವಡೆ
ಎಲ್ಲ ಮಿಕ್ಸ್. ಹಾಂ, ಹ್ಞೂ ಹ್ಞೂ ವಡೆ ಇರಲಿಲ್ಲ. ಅವು ಆನಿಯನ್ ಸಮೋಸ.
ಏನು ದಾರ ಬರ್ತಾನೆ ಇಲ್ಲ.
ಕೆಳಗೆ ಬೀಳ್ತವೆ.
ಎರಡು ಇಲ್ಲ, ಟೇಬಲ್ ಐತಲ್ಲ.
ಹ್ಞೂ
ಎರಡು ಸಮೋಸ, ಮೆಣಸಿನ್ಕಾಯಿ ಬೋಂಡ,
ಹ್ಞೂ
ಈ ನಾಲ್ಕು ಆಲೂಗಡ್ಡೆ ಬೋಂಡ, ಇವು ಈರುಳ್ಳಿ ಬೋಂಡ.
ಹ್ಞೂ ಹ್ಞೂ ಈರುಳ್ಳಿ ಬೋಂಡ.
ಅಲ್ಲಿಂದ ತಗೊಂಬರೋಷ್ಟೊತ್ತಿಗೆ ತಣ್ಣಗಾಗೋದ್ವು ಬೋಂಡಗಳೆಲ್ಲ.
ಹ್ಞೂ ಅಲ್ಲೇ ತಿಂದು ಅಲ್ಲಿ ತಿನ್ನೋಕ್ಕಾಗಲ್ಲ ಅದಕ್ಕೆ.
ಜೊತೆಗೆ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀವಿ, ಬೋಂಡ ಜೊತೆಗೆ ತಿನ್ನೋಕೆ ಚೆನ್ನಾಗಿರುತ್ತೆ ಅಂತ. ಹ್ಞೂ ತಿಂತಾಗ ಚೆನ್ನಾಗಿದಾವಲ್ಲ ಬೋಂಡ?
ಹ್ಞೂ, ಚೆನ್ನಾಗಿದೆ. ಬಿಸಿ ಕಮ್ಮಿ ಇದೆ, ತಗೊಂಡು ಅಲ್ಲಿಂದ ತಣ್ಣಗಾಗಿರ್ತಾವೆ.
ಹ್ಞೂ, ಬಿಸಿ ಬಿಸಿ ಇದ್ದಿದ್ರೆ ಚೆನ್ನಾಗಿರ್ತಾಯಿತ್ತು. ಅಲ್ಲೇ ತಗೊಂಡು ತಿನ್ನೋಕ್ಕೆ ಅಲ್ಲಿ ರೋಡ್ ಸೈಡು ಅಲ್ಲಿ ತಿನ್ನೋಕೆ ಒಂಥರ ಎಲ್ಲ ಅಡ್ಡಾಡ್ತಾ ಇರ್ತಾರಲ್ಲ,
ಹ್ಞೂ, ಹೌದು.
ಅಷ್ಟು ಚಂದ ನಿಂತ್ಕೊಂಡು ತಿನ್ನಬೇಕು ಒಂಥರ, ತಿಂದು ಅಭ್ಯಾಸ ಇಲ್ವಲ್ಲ. ಏನು ತಗೊಂಡ್ರು ಮನೆಗೆ ಪಾರ್ಸೆಲ್ ತಗೊಬಂದು ಮನೇಲಿ ತಿನ್ನೋದು.
ಹಾಗೆಯೇ ಇವತ್ತು ಸಂಡೇ ಆಗಿರೋದ್ರಿಂದ, ಸಂಡೇ ಒಂದೇ ದಿವಸ ಅಲ್ವಾ ಮನೇಲಿರೋದು, ಡೈಲಿ ಡ್ಯೂಟಿ ಕೆಲಸ ಅಂತ ಹೋಗ್ತಾ ಇರ್ತಾರೆ. ಸಂಡೇ ಒಂದೇ ದಿವಸನೇ ಮನೇಲಿರೋದು, ಹಾಗೆ ಸಂಡೇ ಒಂದೇ ದಿವಸನೇ ರೆಸ್ಟ್ ಅಲ್ವಾ. ಹಂಗಾಗಿ ನಾನು ವಾರಕ್ಕೊಂದ್ಸಲಿ ಪ್ರತಿ ವಾರ ಸಂಡೇ ಆಯಿಲ್ ಹಾಕ್ಬಿಟ್ಟು ಮಸಾಜ್ ಮಾಡಿ ಕೊಡ್ತೀನಿ. ನಾನು ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ಮಸಾಜ್ ಮಾಡ್ತಾಯಿದ್ದೆ. ಹರಳೆಣ್ಣೆ ಖಾಲಿಯಾಗಿದೆ ಅಂತ ಹೇಳ್ಬಿಟ್ಟು ಆಲ್ರೆಡಿ ಒಂದು ತಿಂಗಳಾಗಿತ್ತು ಹರಳೆಣ್ಣೆ ಖಾಲಿಯಾಗಿತ್ತು, ತೊಗೊಬಂದಿರಲಿಲ್ಲ. ಹಾಗೆ ಇವತ್ತು ಡಿ ಮಾರ್ಟ್ಗೆ ಹೋಗಿದ್ದೆ ಅಲ್ವಾ, ಹಾಗಾಗಿ ಇವತ್ತು ತೊಗೊಬಂದಿದ್ದೆ ಹರಳೆಣ್ಣೆ. ಸೊ ಇವತ್ತು ಹರಳೆಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಮಸಾಜ್ ಮಾಡ್ತಾಯಿದ್ದೀನಿ. ಹಾಗೆಯೇ ಹರಳೆಣ್ಣೆ ತುಂಬಾ ತಂಪು ಅಲ್ವಾ, ಹಂಗಾಗಿ ಕಣ್ಣುರಿ ಆ ಥರ ಇದ್ದರೆ ಕಣ್ಣುರಿ ಎಲ್ಲ ಕಡಿಮೆ ಆಗುತ್ತೆ. ಹಾಗೆಯೇ ಹೀಟ್ ಬಾಡಿ ಇರೋರ್ಗಂತೂ ಇನ್ನೂ ತುಂಬಾ ಒಳ್ಳೆಯದು. ಬಿಸಿಲು ಕಾಲದಲ್ಲಿ ಚೆನ್ನಾಗಿ ಹಾಕ್ಕೋಬೇಕು. ಇವಾಗ ಆಲ್ರೆಡಿ ಜಿನಿ ಜಿನಿ ಮಳೆ ಬರ್ತಾ ಇದೆ, ಒಂದೊಂದ್ಸಲಿ ಮಳೆ ಬರ್ತಾ ಇರುತ್ತೆ, ಒಂದೊಂದ್ಸಲಿ ಬಿಸಿಲು ಕಾಯ್ತಾ ಇರುತ್ತೆ ಹಂಗೆ. ಆದರೂ ಹೀಟ್ ಬಾಡಿ ಇರೋರಿಗೆ ತುಂಬಾ ಎಲ್ಪ್ ಅಂತಲೇ ಹೇಳ್ಬೋದು. ನಮ್ಮ ಮನೆಯವ್ರಿಗಂತೂ ತುಂಬಾ ಹೀಟ್ ಬಾಡಿ, ಹಂಗಾಗಿ ವಾರಕ್ಕೊಂದ್ಸಲಿ ಈ ಥರ ಹರಳೆಣ್ಣೆ ಹಾಕ್ಬಿಟ್ಟು ಮಸಾಜ್ ಮಾಡಿ ಕೊಡ್ತೀನಿ. ಹೇರ್ ಮಸಾಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರೆ ಸಾಕು ಅಂತ ಹೇಳೋದೇ ಇಲ್ಲ. ನಾನಾಗಿ ನಾನು ಕ ಬೆರಳೆಲ್ಲ ನೋಯ್ತಾ ಇದ್ದಾವೆ ಅಂತ ನಾನಾಗಿ ನಾನೇ ಎದ್ದೇಳಬೇಕು. ಅಲ್ಲಿವರೆಗೂ ಸುಮ್ಮನೆ ಕೂತ್ಕೊಂಡೇ ಇರ್ತಾರೆ. ಇನ್ನೊಂದು ಹತ್ತು ನಿಮಿಷ ಮಸಾಜ್ ಮಾಡು, ಇನ್ನೊಂದು ಹತ್ತು ನಿಮಿಷ ಮಸಾಜ್ ಮಾಡು ಅಂತ ಹೇಳ್ಬಿಟ್ಟು ಆ ಥರ ಮಸಾಜ್ ಮಾಡ್ತಾಯಿದ್ರೆ ಒಂಥರ ನಿದ್ದೆ ಬರೋ ಥರ ಅನ್ನಿಸ್ತಾ ಇರುತ್ತೆ. ಸಂಡೆ ಸಂಡೆ ಈ ಥರ ಆಯಿಲೆಲ್ಲ ಹಾಕ್ಬಿಟ್ಟು ಮಸಾಜ್ ಮಾಡಿ ಕೊಡ್ತೀನಿ. ಒಂಥರ ಬಾಡಿ ರಿಲೀಫ್ ಅಂತ ಅನಿಸುತ್ತೆ ಈ ಥರ ಮಸಾಜ್ ಮಾಡೋದ್ರಿಂದ. ನನಗೂ ಕೂಡ ಒಂದೊಂದು ಟೈಮು ಮಸಾಜ್ ಮಾಡಿ ಕೊಡ್ತಾರೆ, ಆದರೆ ನಾನು ಜಾಸ್ತಿ ಮಾಡಿಸ್ಕೊಳ್ಳೋದಿಲ್ಲ. ನಂದು ಉದ್ದ ಕೂದಲಿರೋದ್ರಿಂದ ಮಸಾಜ್ ಮಾಡೋಕ್ಕೋಗ್ಬಿಟ್ಟು ಕೂದಲೆಲ್ಲ ಫುಲ್ಲು ಸಿಕ್ ಮಾಡಿಬಿಡ್ತಾರೆ. ಮತ್ತು ಅದು ಸಿಕ್ಕೆಲ್ಲ ಬಿಡಿಸ್ಕೊಳ್ಳೋದು ತುಂಬಾ ಕಷ್ಟ, ಉರಿತಾ ಇರುತ್ತೆ ಅಲ್ವಾ, ನೋವಾಗ್ತಾ ಇರುತ್ತೆ ಅಂತ ನಾನು ಜಾಸ್ತಿ ಮಸಾಜ್ ಮಾಡಿಸ್ಕೊಳ್ಳೋದಿಲ್ಲ. ಹಾಗೆಯೇ ಇವತ್ತು ಸಂಡೇ ಅಲ್ವಾ, ಹಂಗಾಗಿ ರಿಯಾಲಿಟಿ ಶೋಗಳು ಸಹ ಬಂದಿದ್ವು. ಹಾಗೆಯೇ ಅದನ್ನ ನೋಡ್ತಾನೆ ಮಸಾಜ್ ಮಾಡ್ತಾಯಿದ್ದೆ, ಅದನ್ನೇ ನೋಡ್ತಾ ನಗ್ತಾ ಇದ್ವಿ ನಾವು.
ಹಾಗೆಯೇ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಕರ್ಟನು ಮತ್ತು ಬೆಡ್ ಕವರು, ಬೆಡ್ಶೀಟು ಇವನ್ನೆಲ್ಲ ತೊಳೆದಾಕೋಣ ಅಂತ ಹೇಳ್ಬಿಟ್ಟು ಕರ್ಟನ್ನೆಲ್ಲ ಓಪನ್ ಮಾಡಿಸ್ಕೊತಾ ಇದ್ದೆ. ಇದು ಸ್ಕ್ರೂ ಡ್ರೈವರಲ್ಲಿ ಓಪನ್ ಮಾಡಿಬಿಟ್ಟು ಕರ್ಟನ್ನ ತೆಗಿಬೇಕು. ಇದಕ್ಕೆ ಸ್ಕ್ರೂ ಎಲ್ಲ ಹಾಕಿರ್ತಾರಲ್ವ, ಹಂಗಾಗಿ ನಮ್ಮ ಮನೆಯವ್ರ ಹತ್ರನೇ ಓಪನ್ ಮಾಡಿಸ್ಕೊತಾ ಇದ್ದೆ. ಹಾಗೆಯೇ ವಿಂಡೋಗೆಲ್ಲ ನಾವು ಸ್ಪ್ರಿಂಗ್ನ ಹಾಕಿದ್ವಿ. ಸ್ಪ್ರಿಂಗ್ನ ಆರಾಮಾಗಿ ಓಪನ್ ಮಾಡ್ಬೋದು, ಅದೇನು ನಾನೇ ಓಪನ್ ಮಾಡ್ಕೊಂಡ್ಬಿಡ್ತೀನಿ, ಇದನ್ನು ಮಾತ್ರ ಓಪನ್ ಮಾಡಿಕೊಡಿ ಅಂತ ಹೇಳ್ತಾ ಇದ್ದೆ. ಇವತ್ತೇನೋ ಗೊತ್ತಿಲ್ಲ, ಡೈಲಿ ಬೆಳ ಬೆಳಗ್ಗೆ ಮಳೆ ಬರೋ ಥರ ಮೋಡ ಆಗಿರ್ತಾಯಿತ್ತು, ಜಿನಿ ಜಿನಿ ಉದುರ್ತಾನೇ ಇತ್ತು ಡೈಲಿ. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಬಿಸಿಲು ಕಾದಿದೆ. ಹೆಂಗಿದ್ರು ಬಿಸಿಲು ಕಾದಿದೆ ಅಂತ ಹೇಳ್ಬಿಟ್ಟು ಬೇಗ ಎಲ್ಲ ತೆಗೆದ್ಬಿಟ್ಟು ನೆನೆಸಿ ವಾಶ್ ಮಾಡಿ ಒಣಗಾಕ್ದೆ ನಾನು. ಫಸ್ಟು ವಾಶ್ ಮಾಡಿ ಒಣಗಾಕಿ ಅದಾದಮೇಲೆ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಮಧ್ಯಾಹ್ನ ಅಷ್ಟೊತ್ತಿಗೆಲ್ಲ ಚೆನ್ನಾಗಿ ಆರಿಬಿಡ್ತು ಬಟ್ಟೆ. ನಾನೇನಾದರೂ ಸ್ವಲ್ಪ ಲೇಟ್ ಮಾಡಿದ್ದಿದ್ರೆ ಮಧ್ಯಾಹ್ನ ಮೇಲೆ ಜೋರು ಮಳೆ ಬಂತು, ಇಲ್ಲಾಂದರೆ ಎಲ್ಲ ನೆಂದ್ಬಿಡ್ತಾ ಇದ್ವು.
ಸೊ ನೋಡಿ, ಬೆಡ್ಶೀಟ್ ಇನ್ನೂ ಒಣಗಿಲ್ಲ, ಹಂಗೆ ಬಿಟ್ಟಿದ್ದೀನಿ. ಬೆಡ್ಶೀಟು ಮತ್ತು ಬೆಡ್ ಕವರು ಆರಿದ್ದಾವೆ, ಇರಲಿ ಇನ್ನೂ ಸ್ವಲ್ಪ ಹೊತ್ತಂತ ಹಂಗೆ ಬಿಟ್ಟಿದ್ದೀನಿ. ಹಾಗೇನೆ ಇಲ್ಲಿ ಕರ್ಟನ್ನು ಬಟ್ಟೆಗಳೆಲ್ಲ ಬಟ್ಟೆಗಳೆಲ್ಲ ತೊಳೆದು ಆರಾಕಿದ್ದೆ, ಅವೆಲ್ಲ ಒಣಗಿದ್ವು. ಇವಾಗ ಕರ್ಟನ್ನನ್ನು ಹಾಕಿಸ್ತಾ ಇದ್ದೀನಿ. ಹಾಗೆ ಅದರೊಳಕ್ಕೆ ಹಾಕ್ಬಿಟ್ಟು ಫಿಕ್ಸ್ ಮಾಡ್ತಾ ಇದ್ದಾರೆ. ಆಯ್ತು ಹಾಕೋದು, ನೀಟಾಗಿ ತಳ್ಳು ಕರ್ಟನ್ನೆಲ್ಲ. ಸೊ ಕರ್ಟನ್ನೆಲ್ಲ ಹಾಕಿದ್ದಾಯಿತು. ಆ್ಯಂಡ್ ಇಲ್ಲಿ ವಿಂಡೋಗೆ ಹಾಕಬೇಕು. ಇಲ್ಲಿ ವಿಂಡೋಗೆ ನಾವು ಸ್ಪ್ರಿಂಗ್ ಹಾಕಿದ್ದೀವಿ. ರೂಮ್ಗೂ ಅಷ್ಟೇ, ಇಲ್ಲಿ ಹಾಲ್ಗೂ ಅಷ್ಟೇ ಸ್ಪ್ರಿಂಗ್ ಹಾಕಿದ್ದೀವಿ. ಇಲ್ಲಿ ಮೇನ್ ಡೋರ್ಗಳಿಗೆ ಮಾತ್ರ ಇಲ್ಲಿ ಒಳಗಡೆ ಈ ಥರ ಕಂಬಿಗಳನ್ನ ಹಾಕ್ಸಿದ್ದೀವಿ.
ಎಲ್ಲ ಹೋಗಿ ಕಿತ್ಕೊಬಿಡು ಸರಿ.
ನೋಡಿ, ಸ್ಪ್ರಿಂಗ್ ಆದರೆ ಆರಾಮಾಗಿ ಲಾಕ್ ತೆಗಿಬೋದು, ಆರಾಮಾಗಿ ಟೆನ್ಷನ್ ಇರೋದಿಲ್ಲ. ಈ ಥರ ಕಂಬಿಗಳಾದರೆ ಸ್ವಲ್ಪ ನಟ್ಟೆಲ್ಲ ಫಿಕ್ಸ್ ಮಾಡಿರ್ತೀವಲ್ಲ, ಅವನ್ನೆಲ್ಲ ತೆಗೆದ್ಬಿಟ್ಟು ಹಾಕೋದು ಸ್ವಲ್ಪ ರಿಸ್ಕು. ಇದನ್ನು ಸ್ಪ್ರಿಂಗ್ ಒಂದು ಸ್ವಲ್ಪ ಹಿಂಗೆ ಎಳೆದ್ಬಿಟ್ಟು ಓಪನ್ ಮಾಡಿದ್ರೆ ಹಂಗೆ ಬಂದ್ಬಿಡುತ್ತೆ ಆರಾಮಾಗಿ. ಹ್ಞೂ ಎಲ್ಲ ಕರ್ಟನ್ನೆಲ್ಲ ಹಾಕಿದ್ದಾಯಿತು. ಈಗ ಬೆಡ್ಶೀಟ್ ಒಂದಾದರೆ ಎಲ್ಲ ಒಳಗೆ ತಗೋಬೇಕು. ಹಾಗೆಯೇ ಬೆಳಗ್ಗೆ ಟಿಫನಿಗೆ ಬಂದುಬಿಟ್ಟು ಇದು ಪಲಾವ್ನ ಮಾಡಿದ್ದೆ ನಾನು. ಇನ್ನು ಮಧ್ಯಾಹ್ನಕ್ಕೆ ಮಿಕ್ಕಿದೆ ಇನ್ನು ಇಷ್ಟೊಂದು. ಆಲೂಗಡ್ಡೆ ಮತ್ತು ಬೀನ್ಸು ಕ್ಯಾರೆಟ್ ಹಾಕ್ಬಿಟ್ಟು ಮಾಡಿದ್ದೆ. ಸೋಯಾಬೀನು ಹಾಕೋಣ ಅಂತ ಅಂದ್ಕೊಂಡೆ, ಮಾಡೋ ಟೈಮಲ್ಲಿ ಸೋಯಾಬೀನ್ ಹಾಕೋದನ್ನೇ ಮರ್ತ್ಕೊಂಡ್ಬಿಟ್ಟಿದ್ದೆ, ನೆನೆಸೇ ಇರಲಿಲ್ಲ ಸೋಯಾಬೀನು. ಒಗ್ಗರಣೆ ಹಾಕಿದ್ಮೇಲೆ ನೆನೆಸ್ಕೊಂಡಿದ್ದೆ, ಅಯ್ಯೋ ಸೋಯಾಬೀನ್ ಸೋಯಾಬೀನ್ ಹಾಕಬೇಕು ಅಂದ್ಕೊಂಡಿದ್ದೆನಲ್ಲ, ಮರ್ತೇ ಇದ್ದೀನಿ ಅಂತ. ಸೊ ನೆಕ್ಸ್ಟ್ ಟೈಮ್ ಮಾಡುವಾಗ ಹಾಕೋಣ ಬಿಡು ಅಂತ ಹಂಗೆ ಸುಮ್ಮನಾಗ್ಬಿಟ್ಟೆ.